ಎಲ್ಲರಿಗೂ ಜೈ ಹಿಂದ್. ನಾನು ನಿಮ್ಮ ಬಸವರಲಿಗಳಿ Sainik Mitra ಫೌಂಡರ್ ಮತ್ತು ಡೈರೆಕ್ಟರ್. ಇವತ್ತಿನ ದಿನ karnataka ಚಿತ್ರಕಲಾ ಮಂದಿರ ಮೈಸೂರಿನಲ್ಲಿ ನಾವಿದ್ದೀವಿ. ಯಾಕಪ್ಪ ಅಂದರೆ ಕದನವೀರ ಚಿತ್ರ ರಿಲೀಸ್ ಆಗಿದೆ. ಸೊ ಅದನ್ನು ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದೀವಿ. ಕದನವೀರದ ಚಿತ್ರದ ಹೀರೋಯಿನ್ ನಮ್ಮೊಟ್ಟಿಗೆ ಇದ್ದಾರೆ. ಸೊ ಅವರೊಂದಿಗೆ ಒಂದೆರಡು ಮಾತುಗಳನ್ನು ಆಡೋಣ. ಮ್ಯಾಮ್ ನಮಸ್ತೆ.
ನಮಸ್ತೆ ಸರ್, ಎಲ್ರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿನ ಬಹಳ ವಿಶೇಷವಾದ ದಿನ. ಯಾಕೆ ಅಂತ ಅಂದರೆ ಕದನ ವೀರ ಅನ್ನೋ ಕಿರುಚಿತ್ರ ರಿಲೀಸ್ ಆಗ್ತಾ ಇರೋ ದಿನ. ನನ್ನ ಜೀವನದಲ್ಲೂ ಇದೊಂದು ಬಹಳ ಮುಖ್ಯವಾದ ದಿನ. ಕದನ ವೀರ ಈ ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದರಲ್ಲೂ ಈಗಿನ ಯುವಕರುಗಳಿಗೆ ಇದು ತುಂಬ ಸ್ಫೂರ್ತಿದಾಯಕವಾಗಿದೆ. ಆಮೇಲೆ ನಾನು ಶ್ರೀಧರ್ ಸರ್ಗೆ ತುಂಬ ಅಂದರೆ ತುಂಬ ಧನ್ಯವಾದಗಳನ್ನ ತಿಳಿಸ್ಬೇಕು. ಯಾಕೆ ಅಂದರೆ ಈ ಚಿತ್ರದಲ್ಲಿ ನನಗೊಂದು ಪಾತ್ರನ ಅಭಿನಯಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಡೀ ಚಿತ್ರತಂಡ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದೆ. ನಾವೇನೋ ಆ್ಯಕ್ಟ್ ಮಾಡಿ ಹೋಗ್ಬಿಟ್ವಿ, ಬಟ್ ಅದರಲ್ಲೂ ಮೇಯ್ನಾಗಿ ಟೆಕ್ನಿಷಿಯನ್ಸ್ ತುಂಬ ಅಂದರೆ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅದಕ್ಕೆ ಇವತ್ತಿನ ದಿನ ಈ ಚಿತ್ರ ದೊಡ್ಡ ಮಟ್ಟದಲ್ಲಿ ರಿಲೀಸ್ ಆಗ್ತಾ ಇದೆ ಅಂದರೆ ತಪ್ಪಾಗಲ್ಲ. ಎಲ್ರಿಗೂ ತುಂಬ ಧನ್ಯವಾದಗಳು.
ಮ್ಯಾಮ್, ಇದು ಯುವಕರಿಗೆ ಏನು ಸಂದೇಶ ಕೊಡುತ್ತೆ ಈ ಮೂವಿ?
ಇವತ್ತಿನ ದಿನ ಆಲ್ಮೋಸ್ಟ್ ಡ್ರಗ್ಸ್ ಮಾಫಿಯಾ ಅಂಥದ್ರಲ್ಲೆಲ್ಲ ಯುವಕರು ತುಂಬ ಹಾಳಾಗ್ತಾ ಇದ್ದಾರೆ.
ಓಕೆ,
ಸೊ ಅಂಥವರು ಈ ಸಿನಿಮಾನ ನೋಡೋದ್ರಿಂದ ಅಟ್ಲೀಸ್ಟ್ ಅವರಲ್ಲಿ ಸ್ವಲ್ಪ ಏನು ನಡೀತಾ ಇದೆ, ನಮ್ಮ ದೇಶನ ಯಾರು ಕಾಪಾಡ್ತಾ ಇದ್ದಾರೆ, ದೇಶಕ್ಕೆ ಏನೇನು ಆಗ್ತಾ ಇದೆ ದೇಶದಲ್ಲಿ, ಅಟ್ಲೀಸ್ಟ್ ಅವ್ರಿಗೊಂದು ಸ್ವಲ್ಪ ಈ ದೇಶಭಕ್ತಿ ಬರುತ್ತೆ.
ದೇಶಭಕ್ತಿ ಅಂದರೆ ಸೇನೆಗೆ ಬರುವಂಥ ಯುವಕರೆಲ್ಲ ಈ ಮೂವಿಯನ್ನು ನೋಡ್ಬೇಕಂತ ಹೇಳ್ತೀರಿ?
ಹೌದು, ಖಂಡಿತವಾಗ್ಲೂ ನೋಡಲೇಬೇಕು. ಖಂಡಿತ ಅಂದರೆ ಖಂಡಿತವಾಗ್ಲೂ ನೋಡಲೇಬೇಕು ಅಂತ ಸ್ಫೂರ್ತಿ ತುಂಬುತ್ತೆ ಈ ಮೂವಿ.
ಹೌದು, thank you ma'am.
Yes,
ನೋಡಿದ್ವಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು, ಒಳ್ಳೆ ಕತೆ ಇದೆ.
thank you sir. Thank you sir.
Thank you so much.
Thank you.